ನೀರು ರೈನ್ ವಾಟರ್ ತಗೊಂಡು ಹೋಗಕ್ಕೆ ಏನಾದ್ರು ವ್ಯವಸ್ಥೆ ಮಾಡಿ ಸರ್. ಏನು ಇವತ್ತೇನೆ ಸಾಲ್ವ್ ಆಗ್ತದ ಅದು? ಹ್ಞೂ ಹಾಂ ಹಾಂ ಹ್ಞೂ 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 ಅವ್ರು ಇವರು ಲಕ್ಷ್ಮೀಪುರ ಶ್ರೀನಪುರ ಅಕ್ಕನ ಮಗ ಇರ್ಬೇಕು ಅವರು. ಸರ್ ಲಕ್ಷ್ಮೀಪುರ ಎಲ್ಲ ಗಂಗನಹಳ್ಳಿ ಹತ್ರ
ಎರಡು ಕನೆಕ್ಟ್ ಆಗುತ್ತೆ ಸರ್, ಲಕ್ಷ್ಮೀಪುರ ಗಂಗನಹಳ್ಳಿಯಿಂದ
ಅಲ್ಲ,
ಇಲ್ಲ ಇಲ್ಲ ಮೇಡಮ್.
ಲಕ್ಷ್ಮೀಪುರ ಶ್ರೀಕಂಠಪುರ.
ಅದೇ ನೋಡ್ತಾ ಇದ್ದೀನಿ, ರಾಜಕಾಲುವೆ ಇಲ್ಲ, ಅಕ್ವಿಸಿಷನ್ ಮಾಡಬೇಕು, ಇಲ್ಲ TDR ಕೊಡಕ್ಕೆ ನಿಮ್ಗೇನು ಪ್ರಾವಿಷನ್ ಇಲ್ವಾ? ಹಾಂ ಹ್ಞೂ ಹೌದಾ? ಏನು ನಿಮ್ಮ ಹೆಸರು? ವೀರಪ್ಪ. ವೀರಪ್ಪ ಅವರು ಇಲ್ಲಿದ್ದಾರೆ. ಇದಕ್ಕೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಕಂಡುಹಿಡೀರಿ ಸರ್, ನಾವು ಸಪೋರ್ಟ್ ಮಾಡ್ತೀವಿ. ಅದೇ ಅಲ್ಲಿ ಇಟ್ಟಿಟ್ಟು ನಿಲ್ಸಕ್ಕೆ ಪ್ರಯತ್ನ ಮಾಡೋಣ ಬಿಡಿ. ಅವ್ರು ಯಾವ್ದಾರ ಪಿಟ್ ಕಿಟ್ ಹೊಡ್ಕೊಂಡು ಬಿಟ್ಕೊಳ್ಳಿ, ಹೊಡ್ಕೊಂಡು ಡೈಲಿ ಯಾವ್ದಾದ್ರು ಪಂಪಿಂಗ್ ವೆಹಿಕಲ್ ತಗೊಂಬಂದು ಪಂಪ್ ಮಾಡ್ಕೊಳ್ಳಿ, ಅದಕ್ಕೇನಾದ್ರು ವ್ಯವಸ್ಥೆ ಮಾಡ್ಸೋಣ. ಇವಾಗ ದಯಮಾಡಿ ಇದೊಂಚೂರು ನೀವು ಸಾಲ್ವ್ ಮಾಡಿಸಿ ಸರ್, ಏನಾದ್ರು ಮಾಡಿ. ಎಲ್ಲಿ ನೈಟ್ ರೋಡ್ ಪಕ್ಕದಲ್ಲಿ ಎಲ್ಲೂ ತೊಗೊಂಡೋಗ್ ಜಾಗ ಇಲ್ವಾ? ಅದೇ UGD ಆಯ್ತು, ಇವಾಗ ಸಾಲ್ವ್ ಆಯ್ತು, ಇನ್ನು 15 ದಿವಸದಲ್ಲಿ ಕೆಲಸ ಪ್ರಾರಂಭವಾಯ್ತದೆ. ಅಲ್ಲಿ ಅವ್ರು ಏನ್ ಮಾಡ್ತಾರೆ, ಬರೋ ಈ ಸ್ಯಾನಿಟರಿ ನೀರ್ನ ಒಂದ್ ಪಂಪ್ ಒಂದ್ ಪಿಟ್ ಮಾಡಿ ಪಂಪ್ ಪಿಟ್ಟಿಂದ ಪಂಪ್ ಮಾಡಕ್ಕೆ ವ್ಯವಸ್ಥೆ ಮಾಡ್ಕೊಂಡು ಕೆಲಸ ಪ್ರಾರಂಭ ಮಾಡ್ತಾರೆ. ಆಮೇಲೆ ಒಂದ್ 2-3 ತಿಂಗಳಾಗುತ್ತೆ ಅದು ಕ್ಲಿಯರ್ ಆಗ್ಬೇಕಾರೆ. ಆ 2-3 ತಿಂಗಳ ನಂತರ ನೀವು ಈ ಕ್ಲಿಯರ್ ನೀರು ರೈನ್ ವಾಟರ್ ತಗೊಂಡು ಹೋಗಕ್ಕೆ ಏನಾದ್ರು ವ್ಯವಸ್ಥೆ ಮಾಡಿ ಸರ್. ಏನ್ ಇವತ್ತೇನೆ ಸಾಲ್ವ್ ಆಗ್ತದ ಅದು? ಹ್ಮ್ ಹಾ ಹಾ ಹ್ಮ್ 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 ಅವ್ರು ಇವರು ಲಕ್ಷ್ಮೀಪುರ ಶ್ರೀನಪುರ ಅಕ್ಕನ ಮಗ ಇರ್ಬೇಕು ಅವರು.
ಓಕೆ ಸರಿ ಸರ್.
ವೆಟ್ಲ್ಯಾಂಡ್ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಸರ್ ಎಲ್ಲ ಮಾತಾಡ್ಬಿಟ್ಟು ನಾವು ಅವ್ರ ಮೀಟಿಂಗು ಮಾಡಿ ಎಲ್ಲ ಇದು ಮಾಡಿದ್ದೀವಿ.
ಅದೇ 20 ಎಕರೆ ಇವಾಗ ತೊಂದರೆ ಮಾಡ್ತಾವನಂತೆ. ಬೇರೆ ಒಂದು 2 ಸಹ ಮಾಡ್ತೀವಿ, ಏಕ್ ಬಿಡೋದಿಲ್ಲ, ಮಾಡ್ಕೊಡ್ತೀನಿ ಅಂತ ಏನೋ ಒಪ್ಕೊಳ್ಳೋಣ ನೋಡೋಣ. ಆಮೇಲೆ ಅದು ಬಿಡ್ಬೇಕಾದ್ರೆ ಸ್ಟಾಲ್ ಬೋಟ್ ಡ್ರೈನು ನೀವು ಒಂದು ಕಂಡೀಷನ್ ಹಾಕ್ಕೊಂಡು ಅವ್ರ ಹತ್ರ ಒಂದು ಲೆಟರ್ ತಗೋಬೇಕು. ಇದು ಬಫರ್ ಝೋನ್ ಅಂತ ಬಂದ್ಬಿಡ್ತದೆ ಆಮೇಲೆ ಲ್ಯಾಂಡ್ಗೆ. ಇದು ಬಫರ್ ಝೋನಿಗೆ ಬರೋದಿಲ್ಲ. ಇದು ಅನುಮತಿ ಮೇರೆಗೆ ನಾವು ಇದನ್ನ ಮಾಡ್ಕೊಂಡು ಹೋಗ್ತಾ ಇದೀವಿ, ಅಕ್ವಿಷನ್ ಮಾಡಿ ಮಾಡ್ತಾ ಇದೀವಿ ಅಂತ ಅಥವಾ ಏನೋ ಮಾಡಿ ಮಾಡಬೇಕು. ಯಾರು ಹಂಗೆ ಬಿಡಲ್ಲ, ಅಕ್ವಿಷನ್ ಮಾಡಿ. ಈ ಗಾರ್ಬೇಜ್ ಲಿಕ್ವಿಡ್ ಕನೆಕ್ಟ್ ಆಗಿರೋದ್ರಿಂದ ಕೆರೆಗೆ ಬಿಡೋಕ್ಕಾಗಲ್ಲ ಅಂತಾರೆ. ಈಗ ಅದನ್ನ ಬೇಕಾದ್ರೆ ಅವಾಯ್ಡ್ ಮಾಡಿಸ್ತೀವಿ. ಈ ರೈನ್ ವಾಟರ್ನಾರು ನೀವು ಗಂಗನಹಳ್ಳಿ ಕೆರೆ ಕನೆಕ್ಟ್ ಮಾಡಿಸ್ಬೇಕಲ್ಲ ಸರ್. ಲಕ್ಷ್ಮೀಪುರ ಎಲ್ಲ ಗಂಗನಹಳ್ಳಿ
ಎರಡು ಕನೆಕ್ಟ್ ಆಗುತ್ತೆ ಸರ್.
ಅಲ್ಲ,
ಲಕ್ಷ್ಮೀಪುರ ಗಂಗನಹಳ್ಳಿನ ಲಕ್ಷ್ಮೀಪುರ ಶ್ರೀಕಂಠಪುರ.
ಅದೇ ನೋಡ್ತಾ ಇದ್ದೀನಿ. ರಾಜಕಾಲುವೆ ಇಲ್ಲ, ಅಕ್ವಿಸಿಷನ್ ಮಾಡ್ಬೇಕು. TDR ಕೊಡಕ್ಕೆ ನಿಮ್ಗೇನು ಪ್ರಾವಿಷನ್ ಇಲ್ವಾ? ಹಾ, ಹೌದಾ? ಏನ್ ನಿಮ್ಮ ಹೆಸರು? ವೀರಪ್ಪ. ವೀರಪ್ಪ ಅವರು ಇಲ್ಲಿದ್ದಾರೆ. ಇದಕ್ಕೇನೋ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಕಂಡುಹಿಡೀರಿ ಸರ್, ನಾವು ಸಪೋರ್ಟ್ ಮಾಡ್ತೀವಿ. ಅದೇ ಲಿಕ್ವಿಡ್ ನಿಲ್ಸೋಕ್ಕೆ ಪ್ರಯತ್ನ ಮಾಡೋಣ ಬಿಡಿ. ಅವರು ಯಾವ್ದಾರ ಪಿಟ್ ಕಿಟ್ ಹೊಡ್ಕೊಂಡು ಬಿಟ್ಕೊಳ್ಳಿ, ಮಾಡ್ಕೊಂಡು ಡೈಲಿ ಯಾವ್ದಾದ್ರು ಪಂಪಿಂಗ್ ವೆಹಿಕಲ್ ತಗೊಂಬಂದು ಪಂಪ್ ಮಾಡ್ಕೊಳ್ಳಿ. ಅದಕ್ಕೇನಾದ್ರು ವ್ಯವಸ್ಥೆ ಮಾಡ್ಸೋಣ. ಇವಾಗ ದಯಮಾಡಿ ಇದೊಂಚೂರು ನೀವು ಸಾಲ್ವ್ ಮಾಡಿಸಿ ಸರ್, ಏನಾರು ಮಾಡಿ. ಎಲ್ಲಿ ನೈಸ್ ರೋಡ್ ಪಕ್ಕದಲ್ಲಿ ಎಲ್ಲೂ ತೊಗೊಂಡೋಗ್ ಜಾಗ ಇಲ್ವಾ? ಅದೇ UGD ಆಯ್ತು, ಇವಾಗ ಸಾಲ್ವ್ ಆಯ್ತು. ಇನ್ನು 15 ದಿವಸದಲ್ಲಿ ಕೆಲಸ ಪ್ರಾರಂಭವಾಯ್ತದೆ. ಅಲ್ಲವ್ರು ಏನು ಮಾಡ್ತಾರೆ, ಬರೋ ಈ ಸ್ಯಾನಿಟ್ರಿ ನೀರನ್ನ ಒಂದು ಪಂಪ್ ಒಂದು ಫಿಟ್ ಮಾಡಿ ಪಂಪ್ ಪಿಟ್ಟಿಂದ ಪಂಪ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ಕೊಂಡು ಕೆಲಸ ಪ್ರಾರಂಭ ಮಾಡ್ತಾರೆ. ಆಮೇಲೆ ಒಂದು 2-3 ತಿಂಗಳಾಗುತ್ತೆ ಅದು ಕ್ಲಿಯರ್ ಆಗ್ಬೇಕಾರೆ. ಆ 2-3 ತಿಂಗಳ ನಂತರನಾರು ನೀವು ಈ ಕ್ಲಿಯರ್ ನೀರು ರೈನ್ ವಾಟರ್ ತಗೊಂಡು ಹೋಗಕ್ಕೆ ಏನಾದ್ರು ವ್ಯವಸ್ಥೆ ಮಾಡಿ ಸರ್. ಏನು ಇವತ್ತೇನೆ ಸಾಲ್ವ್ ಆಗ್ತದ ಅದು? ಹ್ಞೂ, ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ. ಅವ್ರು ಇವರು ಲಕ್ಷ್ಮೀಪುರ ಸೀನಾಪುರ ಅಕ್ಕನ ಮಗ ಇರ್ಬೇಕು ಅವರು.
ಫೋನ್ ಇರ್ತಲ್ಲ, ಭಾಳ ಕಂಪ್ಲೇಂಟು. ಈಗ SWD ಅವರು ಫಂಡ್ಸ್ಗೆ SWDವ್ರಿಗೆ ಓಕೆ ಮಾಡ್ತೀನಿ ಅಂದರೆ ಅವ್ರಿಗೆ ಸಾಧ್ಯ ಆದರೆ ಮಾಡ್ತಾರೆ. ಅದು ಸ್ಟಾರ್ ಮೋಟರ್ ಡ್ರೈನ್ ಲೆಕ್ಕ ತಗೊಂಡು ಇವಾಗ ಏನು ಅವ್ರಿಗೆ ಎಲ್ಲೂ ಫ್ಲಡ್ ಆಗಬಾರ್ದು, ಸರಾಗವಾಗಿ ನೀರು ಹೋಗ್ಬೇಕು. ಅದರಿಂದ ನಮ್ಮ ಚರಂಡಿನ ಮಳೆ ನೀರು ಚರಂಡಿ ಏನು ಕಾಮಗಾರಿ ಮಾಡೋಕ್ಕೆ ಅವ್ರಿಗೆ ಅವಕಾಶ ಇದೆ. ಅದಕ್ಕೆ ಅವ್ರು ಒಪ್ಕೊಂಡು ಎಕ್ಸಿಕ್ಯೂಟಿವ್ ಇಂಜಿನಿಯರು ಚೀಫ್ ಇಂಜಿನಿಯರ್ ಮಾಡಿದ್ರೆ ಅವ್ರು ಮಾಡ್ತಾರೆ ಈ ಲೆವಲ್ಸ್ ತಗೊಂಡು. ಇಲ್ಲ ಅಂತಂದರೆ ನೀವು ಎಸ್ಟಿಮೇಟ್ ಸೇರಿಸಿ ಅರ್ಜೆಂಟಾಗಿ ಈ ಮಳೆಗಾಲದಲ್ಲಿ ನಾವೊಂದು ರೆಪ್ರೆಸೆಂಟೇಷನು ಕೊಟ್ಬಿಟ್ಟು ಒಂದು ಇದು ತಗೊಂಬಿಟ್ರೆ ಅಲ್ಲ, ಒಂದು ಅಕ್ನಾಲಜ್ಮೆಂಟ್ ತಗೊಂಬಿಡಿ, ಯಾಕೆಂದರೆ ಕೊಟ್ಟಿದ್ದೀವಿ ಅವ್ರಿಗೆಲ್ಲ ಮುಂಚೆನೇ ಹೇಳಿದ್ದೀವಿ ಅಂತ.
ಅಣ್ಣ ಎಲ್ಲೈತೆ ಶ್ರೀರಣ್ಣ? ಅಣ್ಣ.